ನಮಸ್ಕಾರ ಸ್ನೇಹಿತರೆ, ಬೇಸಿಗೆ ಸ್ಟಾರ್ಟ್ ಆಗಿದೆ. ಬೇಸಿಗೆಯಲ್ಲಿರ್ಬೋದು ಅಥವಾ ನಿಯಮಿತವಾಗಿ ವೆಹಿಕಲ್ನ ನಾವು ಏನು ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀವಿ. ಮೊದಲನೇದಾಗಿ ವೆಹಿಕಲ್ ಪಾರ್ಕ್ ಮಾಡುವಾಗ ನಾವು ವೆಹಿಕಲ್ ಜಾಗದಲ್ಲಿ ಬೆಂಕಿ ಏನಾದ್ರು ಆಗುವಂಥ ಚಾನ್ಸ್ ಇದ್ದರೆ ಅದರಿಂದ ದೂರವಾಗಿ ನಾವು ವೆಹಿಕಲ್ನ ನಿಲ್ಲಿಸ್ಬೇಕಾಗುತ್ತೆ. ಮತ್ತು ನಾವು ವೆಹಿಕಲ್ನ ಹೊರಗಡೆ ಎಲ್ಲ ಬಿಸಿಲಲ್ಲಿ ನಿಲ್ಲಿಸಿದಾಗ ನಮಗೆ ಒಳಗಡೆ ಹೋಗ್ತಿದ್ದಂಗೆ ಹೀಟ್ ಫೀಲ್ ಆಗುತ್ತೆ. ಆವಾಗ ನಾವು ಏನು ಮಾಡಬೇಕು ಅಂತಂದರೆ, ವೆಹಿಕಲ್ನ ಮೂವ್ ಮಾಡೋಕ್ಕಿಂತ ಮುಂಚೆ ಎಸಿನ ಆನ್ ಮಾಡಬೇಕಾಗತ್ತೆ. ಎಸಿನ ಆನ್ ಮಾಡಿ ಕೂಲಿಂಗ್ ಮೋಡಲ್ಲಿ ಇಟ್ಬಿಟ್ಟು ನಾವು ಏರ್ ಒಳಗಡೆ ಬರೋಂತಹ ಫ್ರೆಶ್ ಮೋಡಲ್ಲಿ ನಾವು ಇಟ್ಬಿಟ್ಟು ಏರ್ ಇನ್ಫ್ಲೋ ವಾಲ್ಯೂಮ್ ಲೆವೆಲ್ನ ನಾವು ಜಾಸ್ತಿ ಮಾಡಿಬಿಟ್ಟು ಇಲ್ಲಿ ಏರ್ ಕಂಡೀಷನ್ ಲೆವೆಲ್ನ ಚೆಕ್ ಮಾಡ್ಬೇಕಾಗತ್ತೆ, ಕೂಲಿಂಗ್ ಲೆವೆಲ್ನ. ನೆಕ್ಸ್ಟ್ ನಾವು ಟೈರ್ನ ಇಲ್ಲಿ ಏರ್ ಇನ್ಫ್ಲೇಷನ್ ಪ್ರಾಪರಾಗಿ ಇದೆಯಾ ಅಂತ ಸಹ ನಾವು ಇಲ್ಲಿ ಚೆಕ್ ಮಾಡ್ಕೊಂಡು ರೆಗ್ಯುಲರಾಗಿ ಚೆಕ್ ಮಾಡ್ಕೊಬೇಕಾಗತ್ತೆ. ಬ್ಯಾಟ್ರಿ ಇರ್ಬೋದು, ಒಳಗಡೆ ವೈರಿಂಗ್ ಕನೆಕ್ಷನ್ಸ್ ಇರ್ಬೋದು, ಅಥವಾ ರ್ಯಾಟ್ ಏನಾರು ಎಂಟ್ರಿ ಆಗಿದೆ ಅಂತ ಸಹ ನಾವು ರೆಗ್ಯುಲರ್ಲಿ ಚೆಕ್ ಮಾಡ್ಕೊಬೇಕಾಗತ್ತೆ. ಕೂಲೆಂಟ್ ಲೆವೆಲ್ನು ಸಹ ರೆಗ್ಯುಲರ್ಲಿ ಚೆಕ್ ಮಾಡ್ಕೊಬೇಕು. ಅದು ವೆಹಿಕಲ್ ರನ್ ಆಗಿದ್ವಾಗ ಅಥವಾ ಇಂಜಿನ್ ಹೀಟ್ ಆಗಿದ್ದಾಗ ಇದನ್ನು ಚೆಕ್ ಮಾಡ್ಕೊಬಾರ್ದು. ರೆಗ್ಯುಲರ್ 10,000ಕ್ಕೊಂದು ಸಹ ವೆಹಿಕಲ್ನ ಸರ್ವಿಸ್ ಮಾಡಿಸಿ ಅಥವಾ ಒಂದು ವರ್ಷಕ್ಕೊಂದು ಸಲ ಆಯಿಲ್ನ ಚೇಂಜ್ ಮಾಡಬೇಕಾಗತ್ತೆ. ವೆಹಿಕಲ್ ಸ್ಟಾರ್ಟ್ ಮಾಡಿದಾಗ ಮೀಟ್ರಲ್ಲಿ ಯಾವ್ದಾರು ಲೈಟ್ ಬರ್ತಾ ಇದೆಯಾ ಅನ್ನೋದು ನಾವು ಕ್ರಾಸ್ ಚೆಕ್ ಮಾಡ್ಕೊಬೇಕಾಗತ್ತೆ. ನೆಕ್ಸ್ಟ್ ವೆಹಿಕಲ್ನಲ್ಲಿ ನಾವು ಈಗ ಎಸಿ ಏನಾದ್ರು ಲೆಸ್ ಫೀಲ್ ಇದೆ ಅಂತಂದಾಗ one of the chances AC filter ಸಹ ಬ್ಲಾಕ್ ಆಗಿದ್ದರೆ ಸಹ ಆ ಥರ ಆಗುತ್ತೆ. ವೆಹಿಕಲ್ನ ನಾವು ಔಟ್ಸೈಡ್ ಪಾರ್ಕ್ ಮಾಡಿದಾಗ ವೈಪರ್ ರಬ್ಬರು ನಮಗೆ ಹಾರ್ಡಾಗುತ್ತೆ ಅಥವಾ ಡ್ಯಾಮೇಜ್ ಆಗೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆವಾಗ ಅದ್ರ ಮಧ್ಯೆ ಒಂದು ಸ್ಪಾಂಜ್ ಕೊಟ್ಬಿಟ್ಟು ಅದು ವಿಂಡ್ಶೀಲ್ಡ್ ಗ್ಲಾಸ್ಗೆ ಕಾಂಟ್ಯಾಕ್ಟ್ ಆಗೋದನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ನಾವು ರೋಡ್ ಕಡೆ ಹೋಗುವಾಗ ವಿಲೇಜಲ್ಲಿ ಇಲ್ಲೇನಾಗುತ್ತೆ, ರೋಡಲ್ಲಿ ಹುಲ್ಲುಗಳು ಹಾಕಿರ್ತಾರೆ. ಅದ್ರ ಮೇಲೆ ನಾವು ವೆಹಿಕಲ್ ಪಾಸ್ ಮಾಡ್ಕೊಂಡು ಹೋದಾಗ ಒಳಗೆ ಕೆಳಗಡೆ ಏನಾದ್ರು ಹುಲ್ಲು ಸಿಗಾಕೊಂಡು ಫೈರ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಮ್ಮ ವರ್ಕ್ಶಾಪ್ನ ವಿಸಿಟ್ ಮಾಡಿ. Thank you.